ನಮಸ್ತೆ, ಕೃತಿ ಜ್ಞಾನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಮೂರನ್ನು ಬಿಡಿಸೋಣ. ಮುಖ್ಯ ಪ್ರಶ್ನೆ ಒಂದು, M is equal to two ಆದರೆ ಅವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲೊಂದಿಷ್ಟು ಬೀಜೋಕ್ತಿಗಳನ್ನು ಕೊಟ್ಟಿದ್ದಾರೆ. ಅವಕ್ಕೆ ಏನು ಮಾಡ್ಬೇಕು ನಾವು? ಎಮ್ ಬೆಲೆ ಎಷ್ಟು ಕೊಟ್ಟಾರ ಅವರು? ಎರಡು ಕೊಟ್ಟಾರ. ಅದನ್ನು ಏನು ಮಾಡಬೇಕು? ಈ ಎಕ್ಸ್ಪ್ರೆಷನ್ ಒಳಗೆ ಏನು ಮಾಡ್ಬೇಕು ನಾವು? ಅದರ ಫುಲ್ ಫಿಲ್ ಇದು ಮಾಡ್ಕೋತ, ಸಬ್ಸ್ಟಿಟ್ಯೂಷನ್ ಮಾಡ್ಕೋತ ನಾವೇನು ಮಾಡಿ ಲೆಕ್ಕ ಮಾಡ್ಕೋತ ಹೋಗ್ಬೇಕು. ಈಗ ಒಂದೇದು ನೋಡ್ರಿ, ಎಮ್ ವ್ಯಾಲ್ಯೂ ಎಷ್ಟು ಕೊಟ್ಟಾರ ಅವರು? ಎರಡು ಕೊಟ್ಟಾರ. ಎಮ್ ಜಾಗದಾಗ ನಾವು ಏನು ಮಾಡ್ಬೇಕಲ್ಲೇ? ಎರಡು ಹಾಕಬೇಕು. ಈಗ ಮೈನಸ್ ಎರಡು ಈಜ್ಕೊಲ್, ಇಲ್ಲಿ ಈಜ್ಕೊಲ್ ಟು ಹಾಕ್ರಿ. ಇದು ಮೈನಸ್ ಆ್ಯಸ್ it is. ಇಲ್ಲಿ ಎರಡು ಅದ, ಎರಡು ಅದ, ಹೌದಾ? ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಮೈನಸ್. ಏನು ಮಾಡಬೇಕು? ಕಳಿಬೇಕು. ಎರಡು ಎರಡು ಹೋದ್ರೆ ಏನಾಯ್ತಲ್ಲಿ? ಸೊನ್ನೆ ಆಯಿತು. ನೋಡಿ, ಎರಡನೇದು ಎಕ್ಸ್ಪ್ರೆಷನ್ ಏನು ಕೊಟ್ಟಾರಪ್ಪ ಅಂತಂದ್ರೆ three M N minus five. ಇದ್ರೊಳಗೆ ಎಮ್ ಬೆಲೆ ಎಷ್ಟು ಕೊಟ್ಟಾರ ಅವರು? ಟೂ ಕೊಟ್ಟಾರ, ಹೌದಾ? ಇದ್ರೊಳಗೆ ಏನು ಮಾಡ್ಬೇಕು ನಾವು? ಸಬ್ಸ್ಟಿಟ್ಯೂಷನ್ ಮಾಡ್ಬೇಕು ಈಗ. ಈಗ ನೋಡಿ, ತ್ರೀ ಇಂಟು ಎಮ್ ಬೆಲೆ ಎಷ್ಟಪ್ಪ ಅಂತಂದ್ರೆ ಎರಡು minus five. Three into two ಎಷ್ಟಾಯ್ತಪ್ಪ ಅಂತಂದ್ರೆ ಮೂರೆರಡಲೆ ಆರು ಮೈನಸ್ ಫೈವ್. ಆರೊಳಗೆ ಐದು ಕಳೆದ್ರೆ ಎಷ್ಟಾಯ್ತಪ್ಪ ಅಂತಂದ್ರೆ ಒಂದು. ಮೂರನೇದು ಒಂಬತ್ತು ಮೈನಸ್ ಫೈವ್, ಎಮ್ ಜಾಗದಾಗ ಎರಡು ಹಾಕಬೇಕು. ಈಗ ಒಂಬತ್ತು ಮೈನಸ್ ಐದೆರಡಲೆ ಎಷ್ಟಪ್ಪ ಅಂತಂದ್ರೆ ಹತ್ತು, ಐದೆರಡಲೆ ಹತ್ತು. ಈಗ ನೋಡ್ರಿ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ನಾವು ಕಳಿಬೇಕು. ಒಂಬತ್ತರೊಳಗೆ ಹತ್ತು, ಇದು ಹತ್ತರೊಳಗೆ ಒಂಬತ್ತು ಕಳೆದ್ರೆ ಎಷ್ಟಾಯ್ತಪ್ಪ ಅಂತಂದ್ರೆ ಅಲ್ಲಿ ಒಂದಾಯಿತು. ಆದರೆ ಏನು ಮಾಡಬೇಕು? ಇದು ಮೈನಸ್ ಯಾಕೆ ಹಾಕ್ಬೇಕಪ್ಪ ನಾವು ಇಲ್ಲಿ ಅಂತಂದ್ರೆ ದೊಡ್ಡ ಸಂಖ್ಯೆ ಎಷ್ಟೈತಿ? ಹತ್ತೈತಿ. ಆದ್ರಿಂದ ನಾವು ಏನು ಮಾಡಬೇಕು? ಅಲ್ಲೇ ಮೈನಸ್ ಹಾಕಬೇಕು. ಇನ್ನು ನಾಲ್ಕನೇದು ತ್ರೀ ಇಂಟು ಎಮ್ ಐತಲ್ಲ, ಇಲ್ಲಿ ಎಮ್ ಜಾಗದಾಗ ಟೂ ಹಾಕಬೇಕು. ಇಲ್ಲಿ ಸ್ಕ್ವೇರ್ ಐತಲ್ಲ, ಅದನ್ನ ಆ್ಯಸ್ it is ಹಾಗೆ ಇಡಬೇಕು. ಇನ್ನು ಮೈನಸ್ ಟೂ ಇಂಟು ಎಷ್ಟೈತಪ್ಪ ಅಂತಂದ್ರೆ ಎಮ್ ಬೆಲೆ ಟೂ ಮೈನಸ್ ಸೆವೆನ್. ಇಲ್ಲಿ ನೋಡ್ರಿ, ತ್ರೀ ಇಂಟು ಟೂ ಅನ್ನು ಎರಡು ಸತಿ, ಎರಡನ್ನು ಎರಡು ಸತಿ ಇಟ್ಕೊಂಡು ನಾವು ಏನು ಮಾಡಬೇಕು? ಗುಣಾಕಾರ. ಈ ಥರ ನೀವು ಏನು ಮಾಡಬೇಕು? ಎರಡನ್ನು ಎರಡು ಸತಿ ಇಟ್ಕೊಂಡು ಏನು ಮಾಡಬೇಕು? ಗುಣಾಕಾರ. ಎರಡು ಎರಡಲೆ ನಾಲ್ಕು. ಇದ್ರದ್ದು ವ್ಯಾಲ್ಯೂ ಎಷ್ಟಾಗ್ತದಪ್ಪ ಅಂತಂದ್ರೆ ನಾಲ್ಕು. ಇಲ್ಲಿ ಮೈನಸ್ ಎರಡು ಎರಡಲೆ ಎಷ್ಟಪ್ಪ ಅಂತಂದ್ರೆ ನಾಲ್ಕು ಮೈನಸ್ ಇದೆಷ್ಟೈತಿ? ಏಳಿದೆ. ಇಲ್ಲಿ ನೋಡ್ರಿ, ಮೂರು ನಾಲ್ಕಲೆ ಎಷ್ಟಪ್ಪ ಅಂತಂದ್ರೆ ಹನ್ನೆರಡು. Plus into minus minus four ಆಯಿತು. ಈಗ ಮೈನಸ್ ಸೆವೆನ್ ಆಯಿತು. ಈಗ ನೋಡ್ರಿ, ಇಲ್ಲಿ ಟ್ವೆಲ್ವ್ ಇದೆ, ಇದು ಮೈನಸ್ ಮೈನಸ್ ಇದ್ರಿಂದ ನಾವು ಎರಡು ಕೂಡಿಸ್ಬೇಕು. ಏಳು ಮತ್ತು ನಾಲ್ಕನ್ನು ಕೂಡಿಸಿದಾಗ ಎಷ್ಟಾಗ್ತದಲ್ಲಿ? ಮೈನಸ್ ಲೆವೆನ್ ಆಯಿತು, ಹೌದಾ? ಹನ್ನೆರಡೊಳಗೆ ಹನ್ನೊಂದು ಕಳೆದ್ರೆ ಎಷ್ಟಾಯ್ತು ಈಗ? ಒಂದಾಯಿತು. ಇನ್ನು ಐದನೇದು ಫೈವ್ ಇಂಟು ಎಮ್ ವ್ಯಾಲ್ಯೂ ಎಷ್ಟು ಕೊಟ್ಟಾರ ಅವರು? ಎರಡು ಕೊಟ್ಟಿದ್ದಾರೆ. ಡಿವೈಡೆಡ್ ಬೈ ಎಷ್ಟು? ಎರಡು ಮೈನಸ್ ಫೋರ್. ಈಗ ಎರಡು ಒಂದ್ಲೆ ಎರಡು ಒಂದ್ಲೆ ಇದು ಕ್ಯಾನ್ಸಲ್ ಆಯಿತು. ಈಗ ಎಷ್ಟು ಉಳೀತಿಲ್ಲೇ? ಐದು. ಐದು ಒಂದ್ಲೆ ಐದು, ಹೌದಾ? ಈಗ ನೋಡ್ರಿ, ಮೈನಸ್ ಇದೆಷ್ಟು? ನಾಲ್ಕು. ಐದರೊಳಗೆ ನಾಲ್ಕು ಕಳೆದ್ರೆ ಎಷ್ಟಾಯಿತು? ಒಂದು.
ಮುಖ್ಯ ಪ್ರಶ್ನೆ ಎರಡು, P is equal to minus two ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಮೊದಲೇನು ನೋಡೋಣ. ಈಗ ಫೋರ್ ಅವ್ರು ಏನು ಕೊಟ್ಟಾರ ಬೀಜೋಕ್ತಿ, ಫೋರ್ ಪಿ ಪ್ಲಸ್ ಸೆವೆನ್ ಅಂತ ಕೊಟ್ಟಿದ್ದಾರೆ. ಈಗ ಫೋರ್ ಹಾಗೆ ಇಟ್ಕೋತೀನಿ. ಪಿ ವ್ಯಾಲ್ಯೂ ಎಷ್ಟು ಕೊಟ್ಟಾರ ಅವರು? ಮೈನಸ್ ಟೂ ಪ್ಲಸ್ ಏನಪ್ಪ ಅಂತಂದ್ರೆ ಸೆವೆನ್. ಈಗ ನೋಡ್ರಿ, ನಾಲ್ಕೆರಡಲೆ ಎಂಟು, ಅದು ಎಂಥದ್ದು ಎಂಟು, ಇಲ್ಲಿ minus plus into minus minus ಎಂಟು ಪ್ಲಸ್ ಸೆವೆನ್. ಈಗ ಎಂಟರೊಳಗೆ ಏಳು ಕಳ್ಬೇಕು, ಯಾಕಂದ್ರೆ ಇದು ಮೈನಸ್ ಅದ, ಇಲ್ಲಿ ಪ್ಲಸ್ ಅದ, ಹೌದಾ? ಎಂಟರೊಳಗೆ ಏಳು ಕಳೆದ್ರೆ ಎಷ್ಟಾಯಿತು? ಒಂದಾಯಿತು. ಒಂದು ಇದು ಎಂಥದ್ದೇನು ಒಂದಾಯ್ತಪ್ಪ ಅಂದ್ರೆ ಮೈನಸ್ ಒನ್, ಯಾಕಂದ್ರೆ ಎಂಟು ಅನ್ನೋದು ದೊಡ್ಡದಿದೆ, ಏಳರಕ್ಕಿಂತ ದೊಡ್ಡದು, ಅದ್ರ ಹಿಂದೆ ಯಾವ್ದೈತೆ ಮೈನಸ್ ಐತೆ, ಹಾಗಾಗಿ ನಾವು ಮೈನಸ್ ಒನ್ ಅನ್ನೋದು ಆನ್ಸರ್. ನೆಕ್ಸ್ಟ್ ಎರಡನೇದು ನೋಡ್ರಿ, ಈಗ minus three P square plus four P plus seven ಇದೆ, ಹೌದಾ? ಈಗ ಮೈನಸ್ ತ್ರೀ ಪಿ ಅಂದರೆ ಎಷ್ಟಪ್ಪ ಅಂತ ಮೈನಸ್ ಟು ಕೊಟ್ಟಿದ್ದಾರೆ ಅವರು, square plus four minus two, P ಜಾಗದಾಗ ನಾವೇನು ಹಾಕಿದ್ವಿ ಮೈನಸ್ ಟು ಹಾಕಿದ್ವಿ, ಪ್ಲಸ್ ಸೆವೆನ್ ಆಯಿತು. ಇಲ್ಲಿ ನೋಡ್ರಿ, ಮೈನಸ್ ತ್ರೀ ಇಂಟು ಇದು ಸ್ಕ್ವೇರ್ ಇದೆಯಲ್ಲ, ಇದು ಮೈನಸ್ ಇದೆ, ನಾವು ಹೆಂಗೆ ಮಾಡ್ಬೇಕು ಅದನ್ನು ಎರಡನ್ನು ಮೈನಸ್ ಟೂ ಅನ್ನು ಎರಡು ಸತಿ ಇಟ್ಕೊಂಡು ಈ ರೀತಿ ಏನು ಮಾಡ್ಬೇಕು ನಾವು ಮಾಡಬೇಕು, ಹೌದಾ? ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡೆರಡಲೆ ನಾಲ್ಕು, ಈ ರೀತಿ ತಿಳಿತಾ? ಇಲ್ಲಿ ಎಷ್ಟು ಬಂತು? ನಾಲ್ಕು ಬಂತು. ಪ್ಲಸ್ ಇದೆಷ್ಟಾಯಿತು? ಇಲ್ಲಿ ನೋಡ್ರಿ, ನಾಲ್ಕೆರಡಲೆ ಎಂಟು, ಎಂಥದ್ದು ಮೈನಸ್ ಎಂಟು, ಹೌದಾ? ಇಲ್ಲಿ ಮೈನಸ್ ಇದೆ, ಹಾಗಾಗಿ ಇಲ್ಲಿ ಮೈನಸ್ ಎಂಟಾಯಿತು, ಪ್ಲಸ್ ಸೆವೆನ್. ಇಲ್ಲಿ ನೋಡ್ರಿ, ಮೂರು ನಾಲ್ಕಲೆ ಹನ್ನೆರಡು, ಇದು ಮೈನಸ್ ಇದೆ, ಇಲ್ಲಿ ಮೈನಸ್ ಹನ್ನೆರಡು ಪ್ಲಸ್ ಇಂಟು ಮೈನಸ್ ಮೈನಸ್ ಎಂಟು ಪ್ಲಸ್ ಸೆವೆನ್ ಆಯಿತು, ಹೌದಾ? ಇವೆರಡು ಮೈನಸ್ ಇರೋದ್ರಿಂದ ಏನಾಯ್ತಪ್ಪ, ಇಲ್ಲಿ ನಾವು ಏನು ಮಾಡಿದ್ವಿ ಕೂಡ್ಸಿದ್ವಿ, ಎಷ್ಟಾಯಿತು? ಹನ್ನೆರಡು ಎಂಟು ಕೂಡ್ಸಿದ್ರೆ ಇಪ್ಪತ್ತಾಯಿತು, ಪ್ಲಸ್ ಸೆವೆನ್. ಇಪ್ಪತ್ತರೊಳಗೆ ಇಲ್ಲಿ ಮೈನಸ್ ಇದೆ ಪ್ಲಸ್ ಇದೆ, ಹೌದಾ? ಹಾಗಾಗಿ ನಾವು ಇಪ್ಪತ್ತರೊಳಗೆ ಸೆವೆನ್ ಕಳೆದ್ರೆ ಎಷ್ಟಾಯ್ತು ಅಲ್ಲಿ? ಹದಿಮೂರು ಆಯಿತು. ಎಂಥದ್ದು? ಹದಿಮೂರು ಮೈನಸ್ ಹದಿಮೂರು ಆನ್ಸರ್. ಮೂರನೇದು minus two P Q P cube minus three P square plus four P plus seven, ಹೌದಾ? ಈಗ ನಾವೇನು ಮಾಡಬೇಕು? ಪಿ ವ್ಯಾಲ್ಯೂವನ್ನು ಅದರೊಳಗೆ ತುಂಬ್ಕೋತಾ ಹೋಗಬೇಕು. ಈಗ ಮೈನಸ್ ಟು ಪಿ ಎಷ್ಟೈತಪ್ಪ? Minus two cube minus three minus two square plus four minus two plus seven. ಈ ರೀತಿ ನಾವು ಏನು ಮಾಡಬೇಕು? ತುಂಬ್ಕೋತಾ ಹೋಗ್ಬೇಕು. ಈಗ ನೋಡ್ರಿ, ಈಗ ಮೈನಸ್ ಟೂ ಐತ್ಲ, ಇದು ಕ್ಯೂಬ್ ಐತಿ, ಅದನ್ನ ಹೆಂಗೆ ಆಗಲೇ ಹೇಳಿ ನೀವು ಅಂದರೆ ಮೈನಸ್ ಎರಡನ್ನು ಎಷ್ಟು ಸತಿ ಇಟ್ಕೋಬೇಕು ನಾವು? ಮೂರು ಸತಿ ಈ ರೀತಿ ಇಟ್ಕೊಂಡು ನೀವು ಏನು ಮಾಡಬೇಕು? ಲೆಕ್ಕಗಳನ್ನು ಮಾಡಬೇಕು. ಈಗ ನೋಡಿರಿ, minus into minus plus, plus into minus minus, ಹೌದಾ? ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಇಲ್ಲಿ ಎಷ್ಟಾಯ್ತಪ್ಪ ಅಂತಂದ್ರೆ ಎಂಟಾಯಿತು. ಈಗ ಮೈನಸ್ ಟು ಅನ್ನೋದು ಹಾಗೆ ಇಡ್ರಿ. ಇಲ್ಲಿ ನೋಡ್ರಿ, ಇದೆಷ್ಟಾಯ್ತಪ್ಪ? ಮೈನಸ್ ಎಂಟಾಯಿತು, ಹೌದಾ? ಈಗ ಮೈನಸ್ ತ್ರೀ ಇದೆ, ಇದು ನೋಡಿ ಮೈನಸ್ ಟೂ ಅನ್ನು ಎರಡು ಸತಿ ಇಟ್ಕೋರಿ ಏನಾಯಿತು? ಮೈನಸ್ ಟು ಮೈನಸ್ ಟು, ಹೌದಾ? ಮೈನಸ್ ಇಂಟು ಮೈನಸ್ ಪ್ಲಸ್, ಎರಡೆರಡಲೆ ನಾಲ್ಕು, ಹೌದಾ? ಈಗ ಎಷ್ಟಾಯ್ತು ಇಲ್ಲಿದು? ನಾಲ್ಕಾಯಿತು.
Plus into minus minus four, ನಾಲ್ಕೆರಡಲೆ ಎಂಟು, ಪ್ಲಸ್ ಸೆವೆನ್ ಆಯಿತು. ಈಗ ನೋಡ್ರಿ, ಇವೆರಡು ಅದಾವಲ್ಲ, ಈಗ ನೋಡ್ರಿ, ಮೈನಸ್ ಇಂಟು ಮೈನಸ್ ಪ್ಲಸ್, ಎರಡು ಎಂಟ್ಲೆ ಹದಿನಾರು. ಇಲ್ಲಿ ನೋಡ್ರಿ, plus minus into plus minus, ಮೂರು ನಾಲ್ಕಲೆ ಹನ್ನೆರಡು, ಮೈನಸ್ ಎಂಟು ಹಾಗೆ ಇಡ್ರಿ, ಪ್ಲಸ್ ಸೆವೆನ್ ಹಾಗೆ ಹಾಗೆ ಇಡ್ರಿ. ಈಗ ನೋಡ್ರಿ, ಹದಿನಾರು ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್, ಇವೆರಡನ್ನ ಏನು ಮಾಡ್ರಿ, ಮೊದಲಿಗೆ ಕೂಡಿಸ್ಕೊಂಬಿಡ್ರಿ. ಹದಿನಾರು ಮತ್ತು ಏಳು ಕೂಡಿಸಿದ್ರೆ ಎಷ್ಟಾಯಿತು? ಇಪ್ಪತ್ತ್ಮೂರು ಆಯಿತು. ಇಲ್ಲಿ ಮೈನಸ್ ಇದೆ, ಇವೆರಡು ಮೈನಸ್, ಇವೆರಡು ಕೂಡಿಸಿದ್ರೆ ಎಷ್ಟಾಯ್ತು ಇಲ್ಲಿ? ಮೈನಸ್ ಟ್ವೆಂಟಿ ಆಯ್ತು, ಹೌದಾ? ಈಗ ಟ್ವೆಂಟಿ ತ್ರೀ ಒಳಗೆ ಮೈನಸ್ ಟ್ವೆಂಟಿಯನ್ನು ನಾವು ಕಳೆದ್ರೆ ಎಷ್ಟಾಯ್ತಲ್ಲ ಆನ್ಸರ್? ಮೂರಾಯಿತು. ಇದು ಪ್ಲಸ್ ಮೂರು. ಯಾಕಪ್ಪ ಅಂದ್ರೆ ದೊಡ್ಡ ಸಂಖ್ಯೆ ಎಷ್ಟೈತಿ ಇಲ್ಲಿ? ಇಪ್ಪತ್ತ್ಮೂರು. ಇಲ್ಲಿ ಬಾಜು ಎಷ್ಟೈತಿ, ಯಾವ್ದೈತಪ್ಪ ಅಂದ್ರೆ ಪ್ಲಸ್ ಐತಿ. ಹಾಗಾಗಿ ನಾವಿಲ್ಲಿ ಏನು ಮಾಡಬೇಕು? ಪ್ಲಸ್ ಇಡಬೇಕು. ಏನಾಯ್ತಿದ್ರ ಆನ್ಸರ? ಹದಿಮೂರಾಯಿತು. ಮುಖ್ಯ ಪ್ರಶ್ನೆ ಮೂರು, x is equal to minus one ಆದಾಗ ಮುಂದಿನ ಬೀಜೋಕ್ತಿಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಹೌದಾ? ಮೊದಲೇದೇನೈತಿ? ಟೂ ಎಕ್ಸ್ ಮೈನಸ್ ಸೆವೆನ್ ಇದೆ, ಹೌದಾ? ಈಗ ನಾವು ಎಕ್ಸ್ ಬೆಲೆ ಎಷ್ಟು ಕೊಟ್ಟಾರವರು? ಮೈನಸ್ ಒನ್ ಅಂತ ಕೊಟ್ಟಾರ. ಅದನ್ನ ನಾವೇನು ಮಾಡಬೇಕು? ಈ ಬೀಜೋಕ್ತಿ ಒಳಗೆ ತುಂಬಿ ನಾವೇನು ಮಾಡಬೇಕು? ಲೆಕ್ಕ ಮಾಡಬೇಕು. ಟೂ ಇಂಟು ಎಕ್ಸ್ ಬೆಲೆ ಎಷ್ಟೈತಪ್ಪ? ಮೈನಸ್ ಒನ್ ಇದೆ, ಇದು ಮೈನಸ್ ಸೆವೆನ್ ಹಾಗೆ ಇಟ್ಕೋರಿ. ಈಗ ನೋಡಿ, ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡು ಒಂದಲೇ ಎರಡು, ಮೈನಸ್ ಸೆವೆನ್, ಹೌದಾ? ಈಗ ಎರಡು ಮೈನಸ್ ಇರೋದ್ರಿಂದ ನಾವೇನು ಮಾಡಬೇಕು? ಕೂಡಿಸ್ಬೇಕು. ಏಳು ಮತ್ತು ಎರಡನ್ನು ಕೂಡಿಸಿದಾಗಲ್ಲಿ ಏನಾಕತಿ? ಮೈನಸ್ ನೈನ್ ಆನ್ಸರ್. ಎರಡನೇದು ನೋಡ್ರಿ, ಮೈನಸ್ ಒಂದಿದೆ, ಹೌದಾ? ಈಗ ಮೈನಸ್ ಅನ್ನು ಹಾಗೆ ಹಾಗೆ ಇಟ್ಕೋರಿ. ಎಕ್ಸ್ ಜಾಗದಾಗ ನಾವೇನು ತುಂಬಬೇಕು? ಮೈನಸ್ ಒಂದನ್ನು ತುಂಬಬೇಕು, ಹೌದಾ? ಈಗ ಏನಾಯ್ತು ಇಲ್ಲಿ? ಪ್ಲಸ್ ಆಯಿತು. Minus into minus plus one ಆಯಿತು. ಪ್ಲಸ್ ಎಷ್ಟಾಯ್ತು ಇಲ್ಲಿ? ಟೂ. ಒನ್, ಒಂದು ಮತ್ತು ಎರಡನ್ನು ಕೂಡಿಸಿದಾಗಲೇ ಎಷ್ಟಾಯಿತು? ಮೂರಾಯಿತು ಆನ್ಸರ್. ಇನ್ನು ನೆಕ್ಸ್ಟ್ ಮೂರನೇದು ನೋಡ್ರಿ, x square plus two x plus one ಇದೆ, ಹೌದಾ? ಎಕ್ಸ್ ಸ್ಕ್ವೇರ್ ಜಾಗದಾಗ ನಾವೇನು ತುಂಬಬೇಕಪ್ಪ ಅಂತಂದ್ರೆ ಎಕ್ಸ್ ಜಾಗದ ಮೈನಸ್ ಒಂದು, ಸ್ಕ್ವೇರ್ಕ್ಕೆ ಸ್ಕ್ವೇರ್ ಹಾಗೆ ಬರ್ಕೊಳ್ಳೋದು, ಆಮೇಲೆ ಪ್ಲಸ್ ಟು, ಎಕ್ಸ್ ಜಾಗದಾಗ ಮೈನಸ್ ಒನ್ ಪ್ಲಸ್ ಒನ್. ನೋಡ, ಒಂದನ್ನು ಎರಡು ಸತಿ ಇಟ್ಕೊಂಡು ನಾವೇನು ಮಾಡಬೇಕು? ಗುಣಾಕಾರ ಮಾಡ್ಬೇಕು. Minus one into minus one ಎಷ್ಟಾಯಿತು? Minus into minus plus one, ಒನ್ಲ one, ಹೌದಾ? ಈಗ ನೋಡು, ಇದು ಎಷ್ಟಾಯ್ತು ಆನ್ಸರ್ ಇಲ್ಲಿ? ಒಂದಾಯ್ತು. ಇದು plus plus into minus minus two plus one, ಇವೆರಡು ಕೂಡಿಸಿ ಒನ್ನ ಮತ್ತು ಒಂದು ಕೂಡಿಸಿದ್ರೆ ಎಷ್ಟಾಯ್ತಲ್ಲಿ? ಎರಡು ಆಯ್ತು. ಇದು ಮೈನಸ್ ಎರಡಕ್ಕೆ ಮೈನಸ್ ಎರಡು ಹಾಗೆ ಇಟ್ಕೋರಿ. ಇಲ್ಲಿ ನೋಡಿ, ಎರಡರೊಳಗೆ ಎರಡು ಹೋತಂದ್ರೆ ಏನಾಯ್ತಲ್ಲಿ? ಜೀರೋ, ಹೌದಾ? ಇಲ್ಲಿ ನಾಲ್ಕು ನೋಡ್ರಿ, ನಾಲ್ಕನೇದು ಲೆಕ್ಕ, ಟು ಎಕ್ಸ್ ಜಾಗದಾಗ ನಾವೇನು ಮಾಡ್ತೀವಿ? ಮೈನಸ್ ಒಂದನ್ನು ಹಾಕ್ತೀವಿ, ಸ್ಕ್ವೇರ್ ಇಟ್ಕೋತೀವಿ, ಆಮೇಲೆ ಎಕ್ಸ್ ಜಾಗದಾಗ ಮೈನಸ್ ಒನ್ ಮೈನಸ್ ಟು.
ಈಗ ಟೂ ಇದೆ ಇಂಟು ಮೈನಸ್ ಒಂದು ಐತಿ, ಇದು ಸ್ಕ್ವೇರ್ ಇದೆ, ಹೌದಾ? ಈಗ ಮೈನಸ್ ಒಂದನ್ನು ಎರಡು ಸತಿ ಇಟ್ಕೊಂಡು ನಾವು ಗುಣಾಕಾರ ಮಾಡಲ್ಲ, ಉತ್ತರ ಎಷ್ಟು ಬರ್ತೈತೆ ಅಲ್ಲಿ? ಒನ್ ಬರ್ತೈತಿ. ಮೈನಸ್ ಇಂಟು ಮೈನಸ್ ಪ್ಲಸ್ ಎಷ್ಟಾಯಿತು? ಒಂದಾಯಿತು. ಇಲ್ಲಿ ಮೈನಸ್ ಟು, ಇದು ಎರಡು ಒಂದಲೇ ಎರಡು ಪ್ಲಸ್ ಒಂದು ಮೈನಸ್ ಟು, ಎರಡು ಇದು ಇದು ಪ್ಲಸ್ ಟು ಇದೆ, ಮೈನಸ್ ಟು ಇದೆ, ಕ್ಯಾನ್ಸಲ್ ಆಯಿತು. ಉತ್ತರ ಎಷ್ಟು ಬರ್ತಪ್ಪ ಅಂತಂದ್ರೆ ಒಂದಾಯಿತು. ಇದು ಮೇನ್ ಮೂರನೇ ಮುಖ್ಯ ಪ್ರಶ್ನೆ. ಇದು ಅರ್ಥ ಆಯ್ತಂತ ಅನ್ಕೋತೀನಿ ನಿಮಗೆಲ್ಲ. ಇನ್ನು ನಾಲ್ಕನೇದ್ದು ಬಿಡಿಸೋಣ. A is equal to two, B is equal to two ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ, ಹೌದಾ? ಈಗ ಬಿ is equal to ಇಲ್ಲಿ ಮೈನಸ್ ಟೂ ಇದೆ ಮಕ್ಕಳೇ. ಇನ್ನು ಒಂದು ಮೊದಲೇ ಪ್ರಾಬ್ಲಮ, ಎ ಸ್ಕ್ವೇರ್ ಜಾಗದಾಗ ಎಷ್ಟೈತಪ್ಪ ಅಂತಂದ್ರೆ ಎ ಜಾಗದಾಗ ನಾವೇನು ಮಾಡಬೇಕು? ಎರಡು ತುಂಬಿ ಸ್ಕ್ವೇರ್ ಹಾಕ್ರಿ, ಪ್ಲಸ್ ಬಿ ಜಾಗದಾಗ ಮೈನಸ್ ಟು ಇದು ಸ್ಕ್ವೇರ್, ಹೌದನ್ನ? ಎರಡನ್ನ ಎರಡು ಸತಿ ಇಟ್ಕೊಂಡು ನಾವೇನು ಗುಣಾಕಾರ ಮಾಡಬೇಕು. ಟು ಸ್ಕ್ವೇರ್ ಅಂದ್ರೆ ಎಷ್ಟಾಯ್ತು ಅಲ್ಲಿ? ನಾಲ್ಕಾಯಿತು. ಮೈನಸನ್ನು ಎರಡು ಸತಿ ಇಟ್ಕೋಬೇಕು ನಾವು. ಎಷ್ಟಾಯಿತು? ಮೈನಸ್ ಇಂಟು ಮೈನಸ್ ಪ್ಲಸ್, ಎರಡೆರಡಲೆ ನಾಲ್ಕು. ಇಲ್ಲಿ ಏನಾಯ್ತಪ್ಪ ಅಂತಂದ್ರೆ ನಾಲ್ಕು ನಾಲ್ಕು ಕೂಡ್ಸಿದ್ರೆ ಎಷ್ಟಾಯ್ತಲ್ಲ ಆನ್ಸರ? ಎಂಟಾಯಿತು. ಎರಡನೇದು, ಎ ಜಾಗದಾಗ ಎಷ್ಟು ತುಂಬ? A square plus A B plus B square ಇದೆ. ಎ ಜಾಗದಾಗ ಟೂ ತುಂಬಬೇಕು, ಆಮೇಲೆ ಮೇಲೆ ಸ್ಕ್ವೇರ್ ಪ್ಲಸ್ ಎ ಜಾಗದಾಗ ಟು, ಬಿ ಜಾಗದಾಗ minus two plus B square ಅಂದಾಗಲೇ B ಜಾಗದಾಗ ನಾವೇನೋ ಟು ಮೈನಸ್ ಟೂ ತುಂಬಿ ಸ್ಕ್ವೇರನ್ನು ಹಾಕಬೇಕು. ಈಗ ನೋಡ್ರಿ, ಟೂ ಸ್ಕ್ವೇರ್ ಅಂದಾಗ ಎಷ್ಟಾಯಿತು? ನಾಲ್ಕು. ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡೆರಡಲೆ ನಾಲ್ಕಾಯಿತು, ಹೌದಾ? ಈಗ ನೋಡ್ರಿ, ಮೈನಸ್ ಟೂ ಅನ್ನು ಎರಡು ಸತಿ ಇಟ್ಕೊಂಡು ನಾವು ಕೂಡ್ಸಿದ್ರೆ ಗುಣಾಕಾರ ಮಾಡಿದ್ರೆ ಎಷ್ಟಾಯ್ತಲ್ಲೇ? ಟೂ ಸ್ಕ್ವೇರ್ ಅಂದರೆ ನಾ ಫೋರ್ ಆಯಿತು, ಹೌದಾ? ಈಗ ನೋಡ್ರಿ, ಒಂದು ಪ್ಲಸ್ ಫೋರ್ ಇದೆ, ಒಂದು ಮೈನಸ್ ಫೋರ್ ಇದೆ, ಏನಾಯ್ತಪ್ಪ ಅಂದರೆ ಕ್ಯಾನ್ಸಲ್ ಆಯಿತು. ಉಳಿತಷ್ಟು ಆನ್ಸರ ನಾಲ್ಕು ಇದೆ ಇದ್ರದ್ದು ಆನ್ಸರ್. ಇನ್ನು ಮೂರನೇದು ನೋಡ್ರಿ, ಎ ಜಾಗದಾಗ ಎಷ್ಟು ತುಂಬಬೇಕು ಮಕ್ಕಳ? ಈಗ ನಾವು ಎರಡು ತುಂಬಬೇಕು, ಸ್ಕ್ವೇರ್ ಆಯಿತು, ಮೈನಸ್ ಮೈನಸ್ ಟು ಸ್ಕ್ವೇರ್, ಹೌದಾ? ಇಲ್ಲಿ ನೋಡ್ರಿ, ಇದು ಸ್ಕ್ವೇರ್ ಆದರೆ ಎಷ್ಟಾಯಿತು? ನಾಲ್ಕಾಯಿತು. ಮೈನಸ್ ಹಾಗೆ ಇಟ್ಕೋರಿ. ಮೈನಸ್ ಟೂ ಅನ್ನು ಎರಡು ಸತಿ ಇಟ್ಕೊಂಡು ನಾವು ಗುಣಾಕಾರ ಮಾಡಿದ್ರೆ ಎಷ್ಟಾಯ್ತಲ್ಲ ಆನ್ಸರ? ಪ್ಲಸ್ ಫೋರ್ ಆಯಿತು, ಹೌದಾ? ಇಲ್ಲಿ ನೋಡ್ರಿ, ಫೋರ್ ಇದೆ, ಮೈನಸ್ ಫೋರ್ ಇದೆ, ಹೌದಾ? ಎರಡು ಕ್ಯಾನ್ಸಲ್ ಆದರೆ ಎಷ್ಟಾಯ್ತಲ್ಲೇ? ಜೀರೋ ಆಯಿತು. ಇದು ಆನ್ಸರು. ಮುಖ್ಯ ಪ್ರಶ್ನೆ ಐದು, A is equal to zero, B is equal to minus ಒಂದು ಆದಾಗ ಕೊಟ್ಟಿರೋ ಬೀಜೋಕ್ತಿಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಮೊದಲನೇ ಲೆಕ್ಕ, two A plus two B. Two ಎದಾಗ ಏನು ತುಂಬಬೇಕು ನಾವು? ಜೀರೋ ತುಂಬಬೇಕು, ಬಿದಾಗ ಮೈನಸ್ ಒನ್ ತುಂಬಬೇಕು. ಈಗ ಟೂ ಇಂಟು ಏನಪ್ಪ ಅಂತಂದ್ರೆ ಜೀರೋ, ಎದಾಗ ಏನಪ್ಪ ಅಂತಂದ್ರೆ ಜೀರೋ ತುಂಬಿದೀವಿ, ಪ್ಲಸ್ ಹಾಕಿದ್ದೀವಿ ಇಲ್ಲೇ. ಟೂ ಇದೆ ಹಾಗೆ ಹಾಗೆ ಬರ್ಕೊಂಡಿವಿ. ಬಿ ಜಾಗದಾಗ ಎಷ್ಟು ತುಂಬಬೇಕು ಈಗ? ಮೈನಸ್ ಒನ್ ತುಂಬಬೇಕು, ಹೌದಾ? ಈಗ ಟೂ ಇಂಟು ಜೀರೋ ಅಂದಾಗ ಅಲ್ಲಿ ಏನಾಗ್ತದೆ? ಗುಣಲಬ್ಧ ಏನಾಗ್ತದೆ ಅಲ್ಲಿ? ಜೀರೋನೇ ಆಗ್ತದೆ, ಹೌದಾ? ಇಲ್ಲಿ ಪ್ಲಸ್ ಟೂ ಇಂಟು ಇದು ಸಾರಿ ಟೂ ಎರಡು ಒಂದಲೇ ಎರಡು, ಎಂಥದ್ದು ಎರಡು ಪ್ಲ ಮೈನಸ್ ಮೈನಸ್ ಎರಡು, zero plus into minus minus two is equal to ಎಷ್ಟಾಯ್ತು ಇಲ್ಲಿ ಆನ್ಸರ? ಮೈನಸ್ ಎರಡು.
ಇನ್ನು ಎರಡನೇದು ನೋಡ್ರಿ, ಇಲ್ಲಿ ಟೂ ಬ್ರಕೆಟ್ ಜೀರೋ ಸ್ಕ್ವೇರ್, ಇಲ್ಲಿ ಸ್ಕ್ವೇರ್ ಇದೆಯಲ್ಲ, ಹಾಗಾಗಿ ನಾವೇನು ಸ್ಕ್ವೇರ್ ಹಾಕಬೇಕು, plus minus one square plus one. ಹೌದಾ? ಇಲ್ಲಿ ನೋಡ್ರಿ, ಟೂ ಆ್ಯಸ್ it is ಹಾಗೆ ಬರ್ಕೊಂಡ್ರಿ. ಈಗ ಜೀರೋ ಸ್ಕ್ವೇರ್ ಎಷ್ಟು, ಜೀರೋದಲ್ಲಿ ಎಷ್ಟೋ ಸ್ಕ್ವೇರ್ ಆಯ್ತು ಅಂದ್ರೆ ಆನ್ಸರ್ ಏನಾಗ್ತದೆ? ಜೀರೋನೇ ಆಗ್ತದೆ. ಪ್ಲಸ್ ಇನ್ ನೋಡಿ, ಇಲ್ಲಿ ಮೈನಸ್ ಒಂದನ್ನು ಎರಡು ಸತಿ ನಾವು ಇಟ್ಟು ಗುಣ ಗುಣಾಕಾರ ಮಾಡಿದ್ರೆ ಎಷ್ಟಾಗ್ತದ? ಒಂದೇ ಆಗ್ತದೆ. Plus one, two into zero zero, plus ಒಂದಕ್ಕೊಂದು ಹಾಗೆ ಇಟ್ಕೋರಿ, ಪ್ಲಸ್ ಒನ್. ಹಾಂ, ಒಂದು ಒಂದು ಕೂಡ್ಸಿದ್ರೆ ಎಷ್ಟಾಯ್ತು ಈಗ? ಎರಡು. ಮೂರನೇದು two A square B plus two A B square plus A B. Two A ಜಾಗದಾಗ ಜೀರೋ ಇಟ್ಕೊಂಡಿವಿ, ಸ್ಕ್ವೇರ್ ಹಾಗೆ ಬರ್ಕೊಂಡಿವಿ, ಬಿ ಜಾಗದಾಗ ಮೈನಸ್ ಒನ್ ಪ್ಲಸ್ ಟೂ ಜ ಟೂ ಹಾಗೆ ಬರ್ಕೊಳ್ಳೋದು, ಎ ಜಾಗದಾಗ ಜೀರೋ, ಬಿ ಸ್ಕ್ವೇರ್ ಇದೆ ಇಲ್ಲಿ ಮೈನಸ್ ಒನ್ ಸ್ಕ್ವೇರ್, ಎ ಜಾಗದಾಗ ಎಷ್ಟೈತಿ? ಜೀರೋ ಇದೆ, ಇಂಟು ಬಿ ಜಾಗದಾಗ ಮೈನಸ್ ಒನ್ ಇದೆ. ಇಲ್ಲಿ ನೋಡ್ರಿ, ಟು ಜೀರೋ ಸ್ಕ್ವೇರ್ ಅಂದ್ರೆ ಇಲ್ಲಿ ಏನಾಯ್ತು? ಜೀರೋನ ಆಯಿತು, minus one plus two into zero into minus one plus zero into minus one ಏನಾಗ್ತದೆ? ಜೀರೋನೇ ಆಗ್ತದೆ. ಇಲ್ಲಿ ನೋಡ್ರಿ, two into zero two into zero into minus one ಅಷ್ಟು ನಾವು ಗುಣಲಬ್ಧ ಏನಾಗ್ತದೆ ಅಲ್ಲಿ? ಬೇಕಾದಷ್ಟು ಗುಣಲಬ್ಧಗಳ ಇರಲಿ, ಗುಣಕಗಳಿರಲಿ, ಅಲ್ಲಿ ಜೀರೋ ಒಂದು ಗುಣಕ ಏನೋ ಜೀರೋ ಐತೆ ಅಂದ್ರೆ ಅದು ಆನ್ಸರ್ ಏನಿರ್ತದೆ? ಜೀರೋನೇ ಇರ್ತದೆ. ಓಕೆನಾ ಮಕ್ಕಳ? Plus two into zero minus one, ಇದ್ರ ಆನ್ಸರ್ ಏನು? ಜೀರೋನೇ. ಹೌದಾ? ಹಾಗಾಗಿ ಏನಾಗ್ತದ್ರ ಆನ್ಸರ? ಜೀರೋ. ನಾಲ್ಕನೇದು A square plus A B plus two ಇದೆ. ಎ ಜಾಗದಾಗ ಜೀರೋ ಹಾಕೊಂಡು ಸ್ಕ್ವೇರ್ ಹಾಕೊಂಡ್ರಿ, ಪ್ಲಸ್ ಎ ಜಾಗದಾಗ zero plus minus one plus two, zero square ಅಂದರೆ ಜೀರೋನೇ, plus zero into minus one ಅಂದರೆ ಜೀರೋನೇ, ಪ್ಲಸ್ ಟು. ಆನ್ಸರ್ ಎಷ್ಟಾಯ್ತು ಈಗ? ಟೂ ಆಯಿತು. ಹನ್ನೆರಡು ಪಾಯಿಂಟ್ ತ್ರೀಯಲ್ಲಿನ ಮುಖ್ಯ ಪ್ರಶ್ನೆ ಐದನ್ನು ಬಿಡಿಸಿದ್ದೀವಿ. ನೇ ಮುಂದಿನ ವಿಡಿಯೋದಲ್ಲಿ ಮುಖ್ಯ ಇನ್ನಷ್ಟು ಮುಖ್ಯ ಪ್ರಶ್ನೆಗಳನ್ನು ಬಿಡಿಸೋತಾ ಹೋಗೋಣ. ಈಗಿಷ್ಟು ಬಿಡಿಸಿದಷ್ಟು ಲೆಕ್ಕಗಳ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿನಿ. Thank you, ಧನ್ಯವಾದಗಳು.